The Puppy and the Well.
ಉದಾಹರಣೆಗೆ, ಒಂದು ಹಳ್ಳಿಯಲ್ಲಿ ರೋಸಿ ಎಂಬ ನಾಯಿ ತನ್ನ ನಾಲ್ಕು ಮಕ್ಕಳೊಂದಿಗೆ ಆರಾಮವಾಗಿ ಬದುಕುತ್ತಿತ್ತು. ಒಂದು ದಿನ ತನ್ನ ಮಕ್ಕಳೊಂದಿಗೆ ಊರೂರು ತಿರುಗುತ್ತಿದ್ದಾಗ ಬಾವಿಯೊಂದು ಕಂಡಿತು. ಬಾವಿಯನ್ನು ತೋರಿಸಿ ನೀವ್ಯಾರೂ ಈ ಬಾವಿಯ ಹತ್ತಿರ ಹೋಗಬೇಡಿ ಎಂದಿತು. ಒಂದು ದಿನ ನಾಯಿಮರಿಗಳು ಆಟವಾಡುತ್ತಾ ಬಾವಿಯ ಬಳಿ ಬಂದವು. ಅವುಗಳ ನಡುವೆ ಒಂದು ಬಜ್ಜಿ ನಾಯಿಮರಿ, ಅಮ್ಮ ಯಾಕೆ ಹಾಗೆ ಹೇಳಿದಳು? ಈ ಬಾವಿಯಲ್ಲಿ ಏನಿದೆ ಎಂದು ನೋಡಬಾರದೆಂದು ಬಾವಿಯತ್ತ ನೋಡಿದಳು. ಬಾವಿಯಲ್ಲಿ ತನ್ನ ನೆರಳನ್ನು ಕಂಡು ಒಳಗೆ ಇನ್ನೊಂದು ಬಜ್ಜಿ ನಾಯಿಮರಿ ಇದೆ ಎಂದು ಭಾವಿಸಿ ಕೂಗಾಡತೊಡಗಿದಳು. ಬಾವಿಯೊಳಗಿನ ನಾಯಿಯ ಪ್ರತಿಬಿಂಬವು ಅವನಂತೆ ಕೂಗುವುದನ್ನು ನೋಡಿ, ಅವನು ಅದರ ವಿರುದ್ಧ ಹೋರಾಡಲು ಹಾರಿದನು. ಸ್ವಲ್ಪ ಸಮಯದಲ್ಲೇ ಝೇಂಕರಿಸುತ್ತಿದ್ದ ನಾಯಿ ನೀರಿಗೆ ಬಿದ್ದು, ನನ್ನನ್ನು ಉಳಿಸಿ, ನನ್ನನ್ನು ರಕ್ಷಿಸಿ ಎಂದು ಕೂಗಲಾರಂಭಿಸಿತು. ನೀರಿಗೆ ಬಿದ್ದರೆ ಪಾಪ ಎಂದು ಬುಜ್ಜಿ ನಾಯಿಯನ್ನು ಹೊರಗೆಳೆದು ರಕ್ಷಿಸಿದ. ಬಜ್ಜಿಯ ನಾಯಿಯನ್ನು ರಕ್ಷಿಸಿದ ರೈತನಿಗೆ ರೋಸಿ ಧನ್ಯವಾದ ಹೇಳಿದಳು. ನಂತರ ರೋಸಿ ತನ್ನ ಝೇಂಕರಿಸುವ ಮಕ್ಕಳೊಂದಿಗೆ ಆಟವಾಡುತ್ತಾ ಪಟ್ಟಣಕ್ಕೆ ಹೋದಳು. ಕಥೆಯ ನೈತಿಕತೆ: ಹಿರಿಯರ ಮಾತನ್ನು ಕೇಳಬೇಕು, ಅವರಿಗೆ ಕಿವಿಗೊಡಬಾರದು.